ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಅಪಘಾತ ಪ್ರಕರಣ ಪಡೆಯುವ ಸಂಬಂಧ ವಕೀಲರ ನಡುವೆ ಗಲಾಟೆ ಪ್ರಕರಣ, ಹಲ್ಲೆ ನಡೆಸಿರುವ ವಕೀಲರನ್ನ ಬಂಧಿಸಲು ಆಗ್ರಹ. ವಕೀಲ ಬೋರೇಗೌಡರ ಕಚೇರಿಗೆ ನುಗ್ಗಿ ಮಾರಣಾಂತಿಕ ಹಲ್ಲೆ ಮಾಡಿರುವ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಎಂಆರ್ ನಾಗೇಗೌಡ ಹಾಗೂ ಪದಾಧಿಕಾರಿಗಳನ್ನ ಬಂಧಿಸಬೇಕೆಂದು ಒತ್ತಾಯಿಸಿ ಸ್ಥಳೀಯರು ಪ್ರತಿಭಟನೆಯನ್ನ ನಡೆಸಿದರು. ಪಟ್ಟಣದ ಮೈಸೂರು ರಸ್ತೆಯ ದಲಿತ ಶಿಕ್ಷಣ ಅಭಿವೃದ್ಧಿ ಸಂಸ್ಥೆಯ ವಾಣಿಜ್ಯ ಕಟ್ಟಡದಲ್ಲಿರುವ ವಕೀಲ ಕೆ ಬೋರೇಗೌಡ ಅವರ ಕಚೇರಿಗೆ ನುಗ್ಗಿ ದಾಂಧಲೆ ನಡೆಸಿ ಪೀಠೋಪಕರಣಗಳನ್ನು ಧ್ವಂಸ ಮಾಡಿರುವ ವಕೀಲರ ಸಂಘದ ಅಧ್ಯಕ್ಷ ಎಂಆರ್ ನಾಗೇಗೌಡ, ಕಾರ್ಯದರ್ಶಿ ಸಾಧುಗೋನಹಳ್ಳಿ ಮಂಜೇಗೌಡ, ಖಜಾಂಚಿ ಪ್ರಸನ್ನಕುಮಾರ್ ಹಾಗೂ ಪದಾಧಿಕಾರಿಗಳಾದ ಜಗದೀಶ್, ಅನ್ವೇಷ್ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿ ನೂರಾರು ನಾಗರಿಕರು ಶುಕ್ರವಾರ ಪಟ್ಟಣದ ಪ್ರವಾಸಿ ಮಂದಿರದ ಆವರಣದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಪ್ರತಿಭಟನೆಯನ್ನು ನಡೆಸಿದರು. ಗವಿರಂಗನಾಥ ಸ್ವಾಮಿ ದೇವಾಲಯದ ಆವರಣದಲ್ಲಿ ಗೂಡ್ಸ್ ಟೆಂಪೋ ಹರಿದು ಸಾರಂಗಿ ಗ್ರಾಮದ ಇಬ್ಬರು ಮಹಿಳೆಯರು ಅಪಘಾತದಲ್ಲಿ ನಿಧನರಾದ ಪ್ರಕರಣವನ್ನು ಪಡೆದುಕೊಳ್ಳುವ ವಿಚಾರದಲ್ಲಿ ನಾಗೇಗೌಡ ಅವರು ಏಕಾಏಕಿ ಬೋರೇಗೌಡರ ಕಚೇರಿಗೆ ನುಗ್ಗಿ, ನನಗೆ ಬಂದಿರುವ ಅಪಘಾತದ ಕೇಸನ್ನ ನೀನು ಏಕೆ ತೆಗೆದುಕೊಳ್ಳುತ್ತಿದ್ದೀಯಾ, ನನ್ನ ತಂಟೆಗೆ ಬಂದರೆ ನಿನ್ನನ್ನು ಸುಮ್ಮನೆ ಬಿಡಲ್ಲ ಅಂತ ಬೆದರಿಕೆ ಹಾಕಿದ್ದಲ್ಲದೆ ಬೋರೇಗೌಡರ ಕಚೇರಿಯಲ್ಲಿದ್ದ ಪೀಠೋಪಕರಣಗಳನ್ನು ಧ್ವಂಸಗೊಳಿಸಿದ್ದಾರೆ. ಆದ್ದರಿಂದ ಹಲ್ಲೆ ನಡೆಸಿರುವ ವಕೀಲರನ್ನ ಬಂಧಿಸಬೇಕು ಅಂತ ಒತ್ತಾಯಿಸಿದರು. ಕರವೇ ಜಿಲ್ಲಾಧ್ಯಕ್ಷ ವೇಣು, ಉಪಾಧ್ಯಕ್ಷ ಗುರುಮೂರ್ತಿ, ಎಸ್ಡಿಪಿಐ ತಾಲೂಕು ಅಧ್ಯಕ್ಷ ಸಲ್ಲಾವುದ್ದೀನ್, ಛಲವಾದಿ ಮಹಾಸಭಾದ ಜಯರಾಮ್, ದಲಿತ ಸೇನೆ ಜಿಲ್ಲಾಧ್ಯಕ್ಷ ಮಂಜು, ಲಲಿತಾ, ಬಳ್ಳೆಕೆರೆ ಧನಂಜಯ್, ಚಂದ್ರೇಗೌಡ, ನಂಜೇಗೌಡ, ಸುಕುಮಾರ್, ಗಂಗಾಧರ, ರಮೇಶ್, ಮೋಹನ್ ಕುಮಾರ್, ಧನಂಜಯ್ ಭಾಗವಹಿಸಿದರು. ವರದಿ Somashekhara Makavalli, news twenty six Kannada, Krishnarajpete.
ಹದಿಮೂರನೇ ತಾರೀಕು ಸುಮಾರು ನಾನು ನಾಲ್ಕು ಗಂಟೆಗೆ ಅಲ್ಲಿ ಆಫೀಸ್ಗೆ ಹೋಗಿದ್ದೆ. ಇವರು ಐದು ಗಂಟೆ ಐದುವರೆಯಲ್ಲಿ ಬಂದರು. ಇಲ್ಲಿ ಏಕಾಏಕಿ ಬಂದರು. ಅಲ್ಲಿ ರೋಲಿಂಗ್ ಶಟರ್ ಹಾಕಿ ಒಂದು ನಾಲ್ಕೈದು ಜನ ಅವ್ರ ಮೇಲೆ ಗಲಾಟೆ ಮಾಡಿದ್ರು. ಆಮ್ಯಾಕೆ ಅದು ತೆಗೆದು ನೋಡಿದಾಗ ಎಲ್ಲ ಅಲ್ಲಿ glass piece, table, T V ಮತ್ತು ಲ್ಯಾಪ್ಟಾಪು ಎಲ್ಲ ಕೆಚ್ಚಾಕಿದ್ರು, ಏನೂ ಉಳಿದಿರಲಿಲ್ಲ. ಅವ್ರ ಮೇಲೆ ಹಲ್ಲೆ ಮಾಡಿದ್ರು. ನಾಲ್ಕೈದು ಜನ ಬಂದು ರೋಲಿಂಗ್ ಶಟರ್ ಎಳೆದು ಹಲ್ಲೆ ಮಾಡಿ ಹೋದ್ರು ಹದಿಮೂರನೇ ತಾರೀಕು ಐದುವರೆಗೆ. ಇವ್ರು ಏನೂ ಮಾತಾಡಿಲ್ಲ, ಮಾತುಕತೆನೂ ನಡೆಸಿಲ್ಲ. ಏಕಾಏಕಿ ಬಂದವರು ಸೀದಾ ನಮ್ಮೆಲ್ಲ ಒಂದು ಇಪ್ಪತ್ತು ಜನ ಇದ್ರು ಅಲ್ಲಿ ಕ್ಲೈಂಟ್ಗಳು. ಯಾವುದೋ ಕೇಸ್ ಬಗ್ಗೆ ಮಾತಾಡಕ್ಕೆ ಹೋಗಿದಾಗ ಅವ್ರು ಅಷ್ಟು ಜನನ ಹೊರಗೆ ಕಳಿಸಿ ಇವರು ರೋಲಿಂಗ್ ಶಟರ್ ಹಾಕೊಂಡು ಅವ್ರ ಮೇಲೆ ಗಲಾಟೆ ಮಾಡಿದ್ದಂತೂ ಸತ್ಯ.
ಆಮೇಲೆ ಡ್ರಿಂಕ್ಸ್ ಮಾಡ್ಕೊ ಬಂದಿದ್ದು ಅಣ್ಣ.
ಅದೇ ಇಲ್ಲೇ ಬಂದು ಒಂದು ಐದು ಜನ ಲಾಯರ್ಗಳು ಏಕಾಏಕಿ ಬಂದು ರೋಲಿಂಗ್ ಶಟರ್ ಹಾಕಿ ನಮ್ಮ ಮೇಲೆ ಆಚೆ ಕಳಿಸಿ ಒಂದು ಇಪ್ಪತ್ತು ಜನ ಕ್ಲೈಂಟ್ಗಳಿದ್ರು, ಅವರೆಲ್ಲಾನು ಕಳಿಸಿ ಅವ್ರ ಮೇಲೆ ಹಲ್ಲೆ ಮಾಡಿದ್ರು. ರೋಲಿಂಗ್ ಶಟರ್ ಆಮೇಲೆ ನಾವು ತೆಗೆದು ನೋಡಿದಾಗ ಅಲ್ಲಿ ಲ್ಯಾಪ್ಟಾಪ್ಗಳು, ಗ್ಲಾಸ್ ಪೀಸ್ಗಳು, ಫೈಲ್ಗಳೆಲ್ಲ ಬಿದ್ದು ಚೆಲ್ಲಾಡ್ಬಿಟ್ಟು ಬೋರೇಗೌಡರ ಕೈಲಿ ರಕ್ತ ಬಂದ್ಬಿಟ್ಟು ಕಾಲಲ್ಲಿ ಮತ್ತೆ ತಲೆಯಲ್ಲೆಲ್ಲ ರಕ್ತ ಬರ್ತಾಯಿತ್ತು. ನಾವು ಆಸ್ಪತ್ರೆ ಕರೆಯೋಕೆ ಪ್ರಯತ್ನ ಮಾಡಿದ್ರು, ಅವ್ರು ಬರಲಿಲ್ಲ. ಆಮೇಲೆ ಪೊಲೀಸ್ನವ್ರು ಬಂದು ಮಾಜೂರು ಮಾಡ್ಕೊಂಡು ಮುಂದೆ ಅವರು ಹಾಸ್ಪಿಟ್ಲಿಗೆ ಹೋದ್ರು ಸರ್.